Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ತಿಳ್ಕೊಬರೋಣ. ಸೊ ಇದೇ ರೀತಿ ಲೈವ್ ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ಪಿನ್ ಟು ಪಿನ್ ಲೈವ್ ಅಪ್ಡೇಟ್ನ ನಿಮಗೆ ಕೊಡ್ತಾ ಇರ್ತೀನಿ. ಹೌದು ಗೈಸ್, ಬಿಗ್ ಬಾಸ್ ಅಂದಮೇಲೆ ಯಾವ್ದಾದ್ರು ಒಂದು ಲವ್ ಸ್ಟೋರಿ ಇರಲೇಬೇಕು. ಅದೇ ರೀತಿ ನೋಡ್ತಾ ಇದ್ದರೆ ಅಭಿಷೇಕ್ ಮತ್ತು ಅಶ್ವಿನಿ ಇವರಿಬ್ಬರ ನಡುವೆ ಒಂದು ಲವ್ ಸ್ಟೋರಿ ಶುರುವಾಗೋದಂತೂ ಕನ್ಫರ್ಮ್ ಅಂತಲೇ ಹೇಳ್ಬೋದು. ಹೌದು ಗೈಸ್, ಈ ಜೋಡಿ ಈ ಸೀಸನ್ನಲ್ಲಿ ಒಂದು ರೀತಿ ಲವ್ವರ್ಸ್ ಆಗಿ ಕಾಣೋದಂತೂ ಎಲ್ಲ ಸಾಧ್ಯತೆಗಳು ತುಂಬಾ ಇದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಬಿಗ್ ಬಾಸ್ ಮನೆಗೆ ಇಬ್ಬರು ಕೂಡ ಜೋಡಿಯಾಗಿ ಹೋಗಿದ್ದಾರೆ. ಅಲ್ಲಿ ರೂಲ್ ಬುಕ್ನ ಓದಬೇಕಿದ್ರೆ ಇಬ್ಬರು ಕೂಡ ಕೈ ಕೈಯೆಲ್ಲ ಹಿಡ್ಕೊಂಡು ತುಂಬಾ ಖುಷಿಯಾಗಿ ಮಾತಾಡ್ತಾ ಇದ್ದಾರೆ. ನಾವಿಬ್ಬರು ಜೋಡಿಯಾಗಿದ್ದು ನನಗೆ ಖುಷಿ ಆಗ್ತಾಯಿದೆ. ಇದೇ ರೀತಿ ಇಬ್ಬರು ಕೂಡ ಒಬ್ರನ್ನೊಬ್ಬರು ಅರ್ತ್ಕೊಂಡು ಒಬ್ರಿಗೊಬ್ರು ಎಲ್ಪ್ ಮಾಡಿಕೊಂಡು ಇದೇ ರೀತಿ ಹೋಗೋಣ ಅಂತ ಹೇಳ್ತಾರೆ. ನೆಕ್ಸ್ಟ್ ಅಲ್ಲೇ ಇರುವಂತಹ ಜೋಡಿಗಳ ರೂಮ್ ಏನಿದೆ ಅಂದರೆ ಅವರು ಮಲ್ಕೊಳ್ಳುವಂತಹ ರೂಮ್ಗಳೇನಿದ್ದಾವೆ, ಸೊ ಆ ಒಂದು ರೂಮ್ಗೆ ಹೋಗ್ತಾ ಇದ್ದಾರೆ. ಸೊ ಅಲ್ಲಿರುವಂಥ ಬೆಡ್ಡು ಎಲ್ಲನೂ ಕೂಡ ಅವರು ನೋಡಿದ ನಂತರ ಸೊ ಇಬ್ಬರು ಕೂಡ ಯಾವುದೊಂದು ಟಾಸ್ಕ್ ಗೆದ್ದರೂ ಕೂಡ ಇದೇ ರೀತಿ ಸೆಲೆಬ್ರೇಟ್ ಮಾಡೋಣ. ಸೊ ಇಲ್ಲಿ ಕಿಂಗ್ ಕ್ವೀನ್ ಅಂತ ಈ ಸಲ ಬರ್ದಿಲ್ಲ ಅಂತ ಹೇಳಿದಾಗ ನಾವಿಬ್ಬರೇ ಇದ್ದೀವಲ್ಲ ಕಿಂಗು ಕ್ವೀನು, ಇನ್ಯಾಕೆ ಬೇಕು ಬೇರೆಯವರು ಅಂತ ಅಭಿಷೇಕ್ ಹೇಳ್ತಾ ಇದ್ದಾರೆ. ಸೊ ಇದನ್ನು ನೋಡಿದ್ರೆ ಅಭಿಷೇಕ್ ಅವರು ಅವ್ರಿಗೆ ಇಂಪ್ರೆಸ್ ಮಾಡ್ತಾ ಇದ್ದಾರೆ. ಸೊ ಇವರ ಇಬ್ಬರ ನಡುವೆ ಒಂದು ಬಾಂಡಿಂಗ್ ಕೂಡ ಚೆನ್ನಾಗಿದೆ. ಸೊ ನಂತರ ಸ್ವಲ್ಪ ವಾಯ್ಸ್ ಮ್ಯೂಟ್ ಆಗುತ್ತೆ. ಆ ಒಂದು ಟೈಮ್ನಲ್ಲಿ ಅವರಿಗೆ ಅಂದರೆ ಅವರು ಬಾಗಿ ಏನೋ ಹೇಳ್ತಾ ಇದ್ದಾರೆ. ಸೊ ಈ ಟೈಮ್ನಲ್ಲಿ ಪ್ರಪೋಸ್ ಮಾಡ್ತಾ ಇದ್ದಾರಾ ಅನ್ನೋ ಒಂದು ಕ್ವಶನ್ ಕೂಡ ಅಲ್ಲಿ ಉದ್ಭವ ಆಗುತ್ತೆ. ಸೊ ಹೊರ್ಗಡೆ ಇರುವಂಥ ಕಂಟೆಸ್ಟೆಂಟ್ ಎಲ್ಲರೂ ಕೂಡ ಅವ್ರನ್ನ ನೋಡಿ ಸ್ವಲ್ಪ ನಗ್ತಾ ಇದ್ದಾರೆ. ಸೊ ಇವರಿಬ್ಬರೇ ಈ ರೀತಿ ನಮ್ಮ ಹತ್ರನೂ ಕೂಡ ಬರ್ದಲ್ಲ ಈ ರೀತಿ ಇಬ್ಬರೇ ಸುತ್ತಾಡ್ತಾ ಇದ್ದಾರಲ್ಲ, ಮುಂಚೆಯಿಂದಲೂ ಪರಿಚಯ ಇದ್ದಾರಾ ಅಂತ ಈ ರೀತಿ ಎಲ್ಲ ಮಾತಾಡ್ಕೋತಾ ಇದ್ದಾರೆ ಅಂತಲೇ ಹೇಳ್ಬೋದು ಗೈಸ್. ಓಕೆ ಗೈಸ್, ಇದೇ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ.